ಕಲ್ಲು ಹೊಡಿಬೇಕು ಅಂತ ಯಾವುದೋ ಒಂದು ಇದರಲ್ಲಿ ಯಾರೋ ಪ್ರವೋಕ್ ಮಾಡಿದ್ರು, ಅದನ್ನು ಹೇಳಿದೆ. ದಯವಿಟ್ಟು ಅವರು ನನ್ನನ್ನು ಕ್ಷಮಿಸಲಿ ಅಂತ ನಾನು ಕೇಳ್ಕೊಳ್ತೀನಿ. ನನಗೆ ಅವ್ರ ಮೇಲೆ ಯಾವ ದ್ವೇಷನೂ ಇಲ್ಲ, ನನಗೆ ಆಸ್ತಿನೂ ಬೇಡ. ನಾನು ಹೋಗುವಾಗ ಒಯ್ಯಲ್ಲ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ನನಗೆ ದುಡಿಯೋಕ್ಕೆ ಒಂದು ದಾರಿ ಮಾಡಿಕೊಟ್ರೆ ಸಾಕು. ಎಲ್ಲರಿಗೂ ಗೊತ್ತಿರೋದಾಗಿ ಒಂದು 12,000 ರೂಪಾಯಿ ಕೊಟ್ಟಿದ್ದಾರೆ ನಮ್ಮ ತಂದೆ. ಅದೇ ದುಡ್ಡನ್ನು ನಾನು ಪ್ರಭಾಕರ್ ಬಾಳಿಗನಿಗೆ ತಗೊಂಡು ಹೋಗಿ ಅಂಗಡಿ ಮಾಡಪ್ಪ ಅಂತ ಕೊಟ್ಟಿದ್ದೀನಿ. ನನಗೂ ಈ ಕೂಪದಿಂದ ಹೊರಗಡೆ ಬರೋಕ್ಕೆ ಸಾಕಷ್ಟು ಟೈಮ್ಗಳು ಬೇಕಾಗಿದೆ. ಇವಾಗ ನನ್ನ ಮನಸ್ಸು ಒಂದು ಇದರಿಂದ ಸ್ಥಿಮಿತಕ್ಕೆ ಬರಬೇಕು. ಆದರೂ ಜನ ನನ್ನನ್ನು ಇನ್ನು ಯಾವ ರೀತಿಯಲ್ಲಿ ನೋಡ್ತಾರೆ, ನನ್ನ ಹತ್ರ ನಾನು ಮಾಡಿರೋ ಐಟಮ್ ಯಮ್ಮ ಸುಳ್ಳುಗಾರ್ತಿ, ಯಮ್ಮ ಹಾಗೆ ಅಂತ ಮನಸ್ಸಿಗೆ ಕೆಲವರಿಗೆ ಬಂದಿರುತ್ತೆ. ನೋಡೋಣ, ಏನೋ ಒಂದು ಸಣ್ಣ ಅಂಗಡಿ ಹಾಕಿಕೊಂಡು ಯಾರಾದರೂ ದಾನಿಗಳಿದ್ರೆ, ಯಾರಾದರೂ ಸಹಾಯ ಮಾಡಿದರೆ ಒಂದು ಸಣ್ಣ ಅಂಗಡಿನೋ ಏನೋ ಒಂದು ಮಾಡಿಕೊಂಡು ನಾನು ಸ್ವಾಭಿಮಾನಿಯಾಗಿ ಬದುಕಬೇಕು ಅನ್ನೋದು ನನ್ನದೊಂದು ಆಸೆ. ಇವಾಗ ನನಗೆ ನಿದ್ರೆ ಮಾಡೋಕ್ಕೂ ಆಗ್ತಾ ಇಲ್ಲ, ಮನಸ್ಸಲ್ಲಿ ಏನೋ ಒಂಥರ ಯೋಚನೆ, ಮುಂದಿನ ದಾರಿ ಏನಪ್ಪ, ಹೇಗಪ್ಪ ಅನ್ನುವಂಥದ್ದು ಒಂದು ಯೋಚನೆ ಆಗಿ ಕೂತ್ಕೊಂಡಿದ್ದೀನಿ.
ಇನ್ನು ಕೊನೆಯದಾಗಿ ಅಮ್ಮ, ನೀವಾಗಲೇ ಹೇಳಿದ್ರಿ SIT ಇದರ ವಿಚಾರದಲ್ಲಿ ಹರ್ಷೇಂದ್ರ ಅವರ ಹೆಸರು ಬಂದಾಗ ಯಾಕೆ ಸೇರಿಸಿದ್ದೀರಾ ಅಂತ ನಾವು ಕೇಳಿದ್ರೆ ಅಂತ ಹೇಳ್ಬಿಟ್ಟು ಅದಕ್ಕೆ ನೀವು ಉತ್ತರನೂ ಕೊಟ್ರಿ. ಈಗ ಹರ್ಷೇಂದ್ರ ಹೆಗಡೆ ಅವರಿಗೆ, veerendra heggade ಅವರಿಗೆ ನೀವು ಪರ್ಸ್ನಲಿ ಏನಾದರೂ ಈ ವಿಡಿಯೋ ಮೂಲಕ ಹೇಳೋದಾದ್ರೆ ಅಥವಾ ಕೇಳ್ಕೊಳ್ಳೋದಾದ್ರೆ, ಅಂದ್ರೆ ಮಿಸ್ಟೇಕ್ಸ್ ಆಗಿದೆ.
ಹೌದು. ಆಮೇಲೆ ಯಾವುದೋ ಒಂದು ಕಲ್ಲು ಹೊಡಿಬೇಕು ಅಂತ ಯಾವುದೋ ಒಂದು ಇದರಲ್ಲಿ ಯಾರೋ ಪ್ರವೋಕ್ ಮಾಡಿದ್ರು, ಅದನ್ನು ಹೇಳಿದೆ. ದಯವಿಟ್ಟು ಅವರು ನನ್ನನ್ನು ಕ್ಷಮಿಸಲಿ ಅಂತ ನಾನು ಕೇಳಿಕೊಳ್ತೀನಿ. ಅವರಿಗೆ ಅವ್ರ ಮೇಲೆ ನನಗೆ ಯಾವ ದ್ವೇಷನೂ ಇಲ್ಲ. ಅವ್ರು ನನ್ನ ಮನೆಯ ಆಸ್ತಿಯನ್ನು ತಗೊಂಡಿದ್ದಾರೆ, ದೇವರನ್ನು ತಗೊಂಡಿದ್ದಾರೆ ಅಂದರೆ ನನಗೆ ಒಂದೇ ಒಂದು ಹೆಗ್ಡೆ ಅವ್ರ ಹತ್ರ ಆಗಿರಲಿ, ಹರ್ಷೇಂದ್ರ ನನ್ನ ಒಂದು ಸೈನ್ ತಗೊಳ್ಬೇಕಾಗಿತ್ತು ಅನ್ನೋದು ಒಂದೇ ಒಂದು ನನ್ನ ಹತ್ರ ಒಂದು ಇದ್ದಿತ್ತು. ಅವರು ಕೂಲಂಕಷವಾಗಿ ಪರಿಶೀಲನೆ ಮಾಡಿ ತಗೊಳ್ಬೇಕಾಗಿತ್ತು ಅನ್ನೋದೊಂದು ಇದಾಗಿದೆ, ಬೇಜಾರಿತ್ತು. ಹಾಗಾಗಿ ನಾನು ಆ ಒಂದು ಇದರಿಂದ ನಾನು ಅವ್ರ ಮೇಲೆ ಒಂದು ಸ್ವಲ್ಪ ಇದಾಗಿರ್ಬೋದು, ಬಟ್ ಅವ್ರು ನನ್ನನ್ನು ಕ್ಷಮಿಸಲಿ ಅಂತ ನಾನು ಕೇಳಿಕೊಳ್ತೀನಿ. ನನಗೆ ಅವ್ರ ಮೇಲೆ ಯಾವ ದ್ವೇಷನೂ ಇಲ್ಲ, ನನಗೆ ಆಸ್ತಿನೂ ಬೇಡ. ನಾನು ಹೋಗುವಾಗ ಒಯ್ಯಲ್ಲ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತು. ನನಗೆ ದುಡಿಯೋಕ್ಕೆ ಒಂದು ದಾರಿ ಮಾಡಿಕೊಟ್ರೆ ಸಾಕು ಅಷ್ಟೇ. ನನ್ನ ಜೀವನ ನಾನು ಸ್ವಾಭಿಮಾನಿಯಾಗಿ ನಾನು ದುಡ್ಕೊಂಡು ಹೋಗ್ತೀನಿ. ನನ್ನ ಒಂದು ತಾಕತ್ತಿರುವ ತನಕ, ನನ್ನ ಒಂದು ಆರೋಗ್ಯ ಕರೆಕ್ಟಾಗಿ ಇಟ್ಕೊಂಡು ನನ್ನ ಒಂದು ತಾಕತ್ತಿರೋ ತನಕ ನನ್ನ ಕೈಯಲ್ಲಾಗಿದ್ದು ನಾನು ಮಾಡ್ಕೊಂಡು ಹೋಗ್ತೀನಿ.
ಅಮ್ಮ, ಅದೊಂದು ಚಿಕ್ಕದು ಕ್ಲಾರಿಫಿಕೇಶನ್ನ ಜನರಿಗೆ ಅಂದು ಕೊಟ್ಬಿಡಿ. ಅಂದರೆ ಹೊಡೆದ್ರು ಬೈದ್ರು ಅನ್ನೋ ವಿಚಾರಗಳನ್ನು ನಿಮ್ಮ ಬಾಯಿನಲ್ಲಿ ಹೇಳ್ಸಿದ್ರು ಅಂತ ಹೇಳಿದ್ರಲ್ಲ, ಅದು ಸತ್ಯನ ಸುಳ್ಳು ಅದನ್ನು ಆಡಿಯನ್ಸಿಗೆ ಹೇಳ್ಬಿಡಿ.
ಅದು ಸುಳ್ಳು ಅಷ್ಟೇ, ಯಾವುದೂ ಇದಿಲ್ಲ, ಎಲ್ಲನೂ ಸುಳ್ಳೇ ಅದು. ಅದನ್ನು ನಾನು ಹೇಳ್ತೀನಲ್ವ, ಎಲ್ಲನೂ ಸುಳ್ಳೇ. ಅವ್ರ ಮೇಲೆ ನನಗೆ ಯಾಕೆ ದ್ವೇಷ, ನನಗೆ ಯಾಕೆ ದ್ವೇಷ?
ಇದೊಂದು ಆಸ್ತಿ ವಿಚಾರದಲ್ಲಿ ಒಂದು ಬೇಜಾರಿತ್ತು.
ಹೌದು, ನಾನು ಆಸ್ತಿ ವಿಚಾರದಲ್ಲಿ ತುಂಬಾ ಬೇಜಾರಿದೆ. ಟಿಲ್ ಟುಡೇ ತನಕನೂ ನನಗೆ ಬೇಜಾರೇ ಇದೆ.
ಅದು ಬಿಟ್ಟು ಇನ್ಯಾವ ವಿಚಾರದಲ್ಲೂ ಇಲ್ಲ.
ನನಗೆ ಇನ್ಯಾವ ವಿಚಾರದಲ್ಲೂ ಬೇಜಾರಿಲ್ಲ. ನನಗೆ ಹೀಗೆ ಮಾಡಿ ನನ್ನನ್ನು ಇದು ಮಾಡಿದ್ರಲ್ಲ, ಆಮೇಲೆ ನಾನು ಸತ್ತು ಹೋಗಿದ್ದೀನಿ ಅನ್ನುವಂಥದ್ದೊಂದು ಬಿಂಬಿಸಿದ್ರಲ್ಲ ಅನ್ನುವಂಥದ್ದು ಅದೊಂದು ಇನ್ನೂ ತುಂಬ ಬೇಜಾರಿದೆ.
ಫ್ಯಾಮಿಲಿಯಲ್ಲಿ 4 ಜನ ಇದ್ದು ಒಬ್ಬಳನ್ನ ಇಲ್ಲದವ್ರಿಗೆ ಮಾಡಿದ್ರಲ್ಲ. ಈಗ ಬಂದಿದ್ದೀನಿ ಮಾಧ್ಯಮದ ಮುಂದೆ, ಪ್ರತಿಯೊಂದು ಇದ್ರ ಮುಂದೆ ಬಂದ್ರೂ ಅವ್ರು ನನ್ನನ್ನು ಕರೆದು ಸಾರಿ, ನನ್ನಿಂದ ತಪ್ಪಾಗಿದೆ, ನಾವು ತಪ್ಪು ಮಾಡಿದ್ದೀವಿ ಅಂತ ಹೇಳ್ಬೋದಾಗಿತ್ತು. ಅದನ್ನು ನನ್ನ ಫ್ಯಾಮಿಲಿಯವರು ಮಾಡಲಿಲ್ಲ ಅಂದವಾಗ ಅವರ ಮನಸ್ಸಲ್ಲಿ ಎಷ್ಟು ಕಠೋರವಾಗಿ ಒಂದು ಮನಸ್ಸು ಇರ್ಬೋದು ಅವರ ಮನಸ್ಸಲ್ಲಿ.
ಅಂದ್ರೆ ನಿಮ್ಮ ಮನೆಯವರು ನೀವು ಸತ್ತಿದ್ದೀರಿ ಅಂತ ಹೇಳಿ ಆಸ್ತಿಯನ್ನ ನಿಮ್ಮ ಸಹಿ ಇಲ್ಲದೆ ಮಾರಿದ್ದಾರೆ.
ಹೌದು, ದುಡ್ಡು ತಗೊಂಡಿದ್ದಾರೆ. ನನಗೆ ದುಡ್ಡು ಬೇಡ, ಅಟ್ಲೀಸ್ಟ್ ಒಂದು ಸೈನ್ ಅಂತ ಬೇಕಲ್ವಾ? ತಾತನ ಆಸ್ತಿ ಅಲ್ವಾ? ತಂದೆ ಕೊಟ್ಟಿದ್ರು ಮೊಮ್ಮಕ್ಕಳಿಗೂ ಹಕ್ಕಿದೆಯಲ್ವಾ? ಕೊಡ್ಬೋದಾಗಿತ್ತಲ್ವಾ? ಒಂದು ಮಾತು ಕೇಳ್ಬೋದಾಗಿತ್ತಲ್ವಾ?
ಯಾವ ಕೆಲಸನೂ ಇವರು ಮಾಡಿಲ್ಲ.
ಮಾಡಲಿಲ್ಲ. ತಂದೆ ಜೀವಂತ ಇರುವಾಗಲೂ ನಾನು ಹೋಗಿ ಬಂದಿದ್ದೀನಿ, ತಂದೆಯನ್ನು ನಾನು ಮಾತಾಡ್ಸ್ಕೊಂಡು ಬಂದಿದ್ದೀನಿ. ಆ ಟೈಮಲ್ಲೂ ಹೇಳಲಿಲ್ಲ ನನಗೆ. ಆವಾಗ ಗೊತ್ತಿಲ್ಲ ಸುಜಾತ ಬದುಕಿದ್ದಾಳೆ ಅಂತ ನಮ್ಮ ತಂದೆಗೆ. ಎಲ್ಲರಿಗೂ ಗೊತ್ತಿಲ್ಲದಾಗೆ ಒಂದು 12,000 ರೂಪಾಯಿ ಕೊಟ್ಟಿದ್ದಾರೆ ನಮ್ಮ ತಂದೆ. ಅದೇ ದುಡ್ಡನ್ನು ನಾನು ಪ್ರಭಾಕರ್ ಬಾಳೆಗನಿಗೆ ತಗೊಂಡು ಹೋಗಿ ಅಂಗಡಿ ಮಾಡಪ್ಪ ಅಂತ ಕೊಟ್ಟಿದ್ದೀನಿ. ಅದು ಎಲ್ಲ ಮರ್ತು ಬಿಟ್ಟಿದ್ದಾರೆ. ನಾನು ಕೊಟ್ಟಿದ್ದನ್ನು ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಇದು ಕಾಲ್ಪನಿಕ ಆಗುತ್ತಾ? ಅಲ್ಲ ಅಲ್ವಾ? ಇದನ್ನು ನಾನು ನಿಮ್ಹಾನ್ಸಿಗೆ ಹೋಗಿ ನನ್ನನ್ನು ಅಡ್ಮಿಟ್ ಮಾಡಿದರೆ ಇದು ಮಾಡೋಕ್ಕೆ ಬರುತ್ತಾ? ಜನನೂ ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕಲ್ವ? ಅವಳು ಆ ಅಮ್ಮ ಏನು ಕಷ್ಟಪಟ್ಟಿದ್ದಾಳೆ ಅನ್ನುವಂಥದ್ದು ಒಂದು ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಮಾಧ್ಯಮದವ್ರು ಹೇಳೋದನ್ನೆಲ್ಲ ಸತ್ಯ ಅಂತ ಹೇಳ್ಕೊಂಡು ಹೋಗಬಾರ್ದಲ್ವ? ಅಲ್ಲಿ SIT ಒಳಗಡೆ ಕೂತ್ಕೊಂಡಿದ್ದೀನಿ ನಾನು. SIT ಇದು ಮಾಡ್ತಾ ಇದ್ದೆ ಲಾಸ್ಟು ಇದರಲ್ಲಿ. ಅಷ್ಟೊತ್ತಿಗೆ ಯಾವುದೋ ಒಂದು ಚಾನಲ್ನವ್ರು ಸುಜಾತ ಭಟ್ ಬಂದನಾ, ತಪ್ಪಲ್ವಾ ಅದು ಹೇಳೋದು? ಹಾಂ, ಯಾಕೆ ಆ ರೀತಿ ಬಿಂಬಿಸಬೇಕು? ಜನ ಏನು ತಿಳ್ಕೊಳ್ಳಲ್ಲ? ಈಗ ನಾನು ಹೋಗಲಿಲ್ಲ ನಾನು ಪಾರ್ಕಿಗೆಲ್ಲ, ಅವ್ರೇನು ತಿಳ್ಕೊಂಡಿದ್ದಾರೆ, ಸುಜಾತ ಭಟ್ ಬಂಧನ ಆಗಿದ್ದಾಳೆ ಅಂತ, ಅರೆಸ್ಟ್ ಆಗಿದ್ದಾರೆ ಅಂತ. ನನಗೂ ಈ ಕೂಪದಿಂದ ಹೊರಗಡೆ ಬರೋಕ್ಕೆ ಸಾಕಷ್ಟು ಟೈಮ್ಗಳು ಬೇಕಾಗಿದೆ ಇವಾಗ. ನನ್ನ ಮನಸ್ಸು ಒಂದು ಇದರಿಂದ ಸ್ಥಿಮಿತಕ್ಕೆ ಬರಬೇಕು ಅಲ್ವಾ?
ಈಗ ಅಮ್ಮ ಕೆಲಸಕ್ಕೆ ಏನು ಮಾಡ್ಕೊಂಡಿದ್ದೀರಿ? ಹೆಂಗೆ ಜೀವನ ಹೆಂಗೆ ನಡೀತಾ ಇದೆ, ಹೆಂಗೆ ಸಾಗಿಸ್ತಿದ್ರಿ?
ಯಾವುದೂ ಇಲ್ಲ, ಹೋಗ್ತಾ ಇಲ್ಲ, ಪಾರ್ಕಿಗೆ ಹೋಗ್ತಾ ಇಲ್ಲ. ಮೊನ್ನೆ ಒಬ್ಬರು ಸಿಕ್ಕಿದ್ರು, ಬನ್ನಿ ಮಾಡಿ ಅಂತ ಹೇಳಿದರು. ಆದರೂ ಜನ ನನ್ನನ್ನು ಇನ್ನು ಯಾವ ರೀತಿಯಲ್ಲಿ ನೋಡ್ತಾರೆ, ನನ್ನ ಹತ್ರ ನಾನು ಮಾಡಿರುವ ಐಟಮ್ ಯಮ್ಮ ಸುಳ್ಳುಗಾರ್ತಿ, ಅಮ್ಮ ಹಾಗೆ ಅಂತ ಮನಸ್ಸಿಗೆ ಕೆಲವರಿಗೆ ಬಂದಿರುತ್ತೆ. ನಮ್ಮ ಹತ್ರನೂ ಇದು ಮಾಡ್ಕೊಂಡಿಲ್ವಲ್ಲ ಅಂತ ಹೇಳ್ಕೊಂಡು, ಮಾಧ್ಯಮದವ್ರು ಹೇಳಿದ್ದೆ ಸತ್ಯ ಅಂತ ಹೇಳ್ಕೊಂಡು ಜನ ನಮ್ಮನ್ನು ಬೇರೆ ರೀತಿಯಲ್ಲಿ ನೋಡ್ತಾರೆ ಅಂತ ನನ್ನ ಮನಸ್ಸಿಗೆ ಕಾಡ್ತಾ ಇದೆ. ಹಾಗಾಗಿ ಕಾಲಾವಕಾಶ ಬೇಕು, ನೋಡೋಣ, ಏನೋ ಒಂದು ಸಣ್ಣ ಅಂಗಡಿ ಹಾಕಿಕೊಂಡು ಯಾರಾದರೂ ದಾನಿಗಳಿದ್ದರೆ, ಯಾರಾದರೂ ಸಹಾಯ ಮಾಡಿದರೆ ಒಂದು ಸಣ್ಣ ಅಂಗಡಿ ಏನೋ ಒಂದು ಮಾಡಿಕೊಂಡು ನಾನು ಸ್ವಾಭಿಮಾನಿಯಾಗಿ ಬದುಕಬೇಕನ್ನೋದು ನನ್ನದೊಂದು ಆಸೆ ಅಷ್ಟೇ.
ಯಾರ ಮೇಲೂ ಡಿಪೆಂಡ್ ಆಗಿ ಬದುಕೋಕೆ ಇಷ್ಟ ಇಲ್ಲ ನಿಮಗೆ. ಕೆಲಸ ಮಾಡಬೇಕು, ತಿನ್ನಬೇಕು.
ಯಾಕೆಂದರೆ ಅದರಲ್ಲಿರುವ ತೃಪ್ತಿ, ಅದರಲ್ಲಿರುವ ನೆಮ್ಮದಿ ಬೇರೆಯವ್ರ ಹತ್ರ ಇದು ಮಾಡ್ಕೊಂಡು ಕೈ ಕಡೆ ಕೈ ಚಾಚಿದ್ರೆ ಬರಲ್ಲ.
ಕೈ ಚಾಚಿದ್ರೆ ಬರಲ್ಲ.
ನಾನು ಕಷ್ಟಪಟ್ಟು ದುಡ್ದು ನಾನು ತಿಂದರೆ ಇದೆಯಲ್ಲ, ರಾತ್ರಿ ಹಾಯಾಗಿ ನಾನು ಮಲ್ಕೊಳ್ತೀನಿ. ಇವತ್ತು ನಾನು ದುಡ್ದಿದ್ದೀನಿ, ನನ್ನ ಆತ್ಮಕ್ಕೆ ತೃಪ್ತಿ ಇದೆ ಅನ್ನುವಂಥದ್ದಿದೆ, ನನ್ನ ಊಟ ನಾನು ತಗೊಂಡಿದ್ದೀನಿ ಅನ್ನುವಂಥದ್ದು.
ಈಗ ಸ್ವಲ್ಪ ಹೊತ್ತು ಮುಂಚೆ ಹೇಳಿದ್ರಿ ನನಗೆ ನನ್ನನ್ನು ಕ್ಷಮಿಸಿ, ನನ್ನ ಜೀವನಕ್ಕೆ ಒಂದು ದಾರಿ ಆದರೆ ಸಾಕು ಅಂತ ಹರ್ಷೇಂದ್ರ ಹೆಗಡೆ, veerendra hegde ಅವ್ರ ಹತ್ರ ಕೇಳ್ಕೊಂಡ್ರಿ. ಆ ನಿಟ್ಟಿನಲ್ಲಿ ಅಂದ್ರೆ ಕೆಲಸದ ವಿಚಾರವಾಗಿ ಏನಾದರೂ ಅವ್ರ ಕಡೆಯಿಂದ ಸಹಾಯ ಆದ್ರೆ ಅಥವಾ ಅವ್ರಿಗೆ ಏನಾದ್ರು ಸಹಾಯ ಎಕ್ಸ್ಪೆಕ್ಟ್ ಮಾಡ್ತೀರಿ?
ಅವ್ರ ಹತ್ರ ನಾನು ಎಕ್ಸ್ಪೆಕ್ಟೇಷನ್ ಏನು ನಾನು ಮಾಡಲ್ಲ.
ತಪ್ಪಾಗಿದೆ ಕ್ಷಮಿಸಿ ಅಷ್ಟೇ.
ತಪ್ಪಾಗಿದ್ರೆ ಕ್ಷಮಿಸಿ ಅಂತ ಹೇಳ್ತೀನಿ ಅಷ್ಟೇ. ನಾನು ಕೇಳ್ಕೊಳ್ಳೋದು ಅಷ್ಟೇ. ಅವ್ರ ಹತ್ರ ನಾನು ಯಾರ ಹತ್ರನೂ ನಾನು ಅವ್ರು ಕೊಟ್ಟರೆ ಕೆಲಸ ಅಂತ ಇದು ಮಾಡಿದರೆ ಏನಾದರೂ ದಾರಿ ಮಾಡಿ ಕೊಟ್ಟರೆ ನಾನು ಆರಾಮಾಗಿ ನಾನು ಇದು ಮಾಡ್ತೀನಿ, ಅವ್ರೇನು ಅಕ್ಸೆಪ್ಟ್ ಮಾಡ್ಕೊಳ್ತೀನಿ.
ಅಲ್ಲ, ಕೆಲಸ ಅಂತ ಅಕ್ಸೆಪ್ಟ್ ಮಾಡ್ತೀರಿ
ಯಾಕಂದ್ರೆ ನನಗೆ ಬೇಕು ಇವಾಗ ಜೀವನಕ್ಕೆ ಏನಾದರೂ
ಅಂದ್ರೆ ಅವರಿಂದ ಯಾವುದೇ ಹರ್ಷೇಂದ್ರ ಹೆಗಡೆ ಒಂದು ಅವರಿಂದಾಗ್ಲಿ veerendra hegde ಅವರಿಂದಾಗ್ಲಿ ನಿಮಗೆ ದುಡ್ಡು ಬೇಡ, ಕೆಲಸಕ್ಕೆ ಏನಾದ್ರು ದಾರಿ ಮಾಡಿಕೊಟ್ರೆ ಅದನ್ನ ಮಾಡ್ಕೊಂಡು ಹೋಗ್ತೀರಿ.
ಯಾವುದಾದ್ರೂ ಒಂದು ಸಣ್ಣ ಅಂಗಡಿ ಮಾಡಿ ಕೊಟ್ಟರು ಸಾಕು, ಏನೋ ಮಾಡಿಕೊಂಡು ಹೋಗ್ತೀನಿ, ಜೀವನ ನಡ್ಸ್ಕೊಂಡು ಹೋಗ್ತೀನಿ ಅಷ್ಟೇ. ನಾನು ತೀರಾ ಲಕ್ಷಗಟ್ಟಲೆ ಕೊಟ್ಕೊಂಡು ಅಥವಾ ತುಂಬ ಕೋಟಿಗಟ್ಟಲೆ ನನಗೇನು ಬೇಡ, ಶಕ್ತಿ ಇಲ್ಲ, ನಾನು ಅದನ್ನು ಇದು ಮಾಡೋಕ್ಕೂ ನನಗೆ ಬೇಡ.
ಶಕ್ತಿ ಇಲ್ಲ,
ನನಗೆ ಒಂದು ವಯಸ್ಸಿನ ತನಕ ನಾನು ದುಡಿದ್ಕೊಂಡು ತಿನ್ನಬೇಕು ಅನ್ನೋದೇ ಒಂದು ನನ್ನ ಇದು
ಅದಕ್ಕೊಂದು ಮಂಜುನಾಥನ ಕಡೆಯಿಂದ ದಾರಿ ಆದ್ರೆ ನೀವು
ದಾರಿ. ಆದರೆ ನಾನು ಕೆಲಸ ಮಾಡ್ಕೊಂಡು ಹೋಗ್ತೀನಿ ನನ್ನ ಇದನ್ನು ಅಷ್ಟೇ. ನನಗೆ ಇನ್ನೇನು ಬೇಕಾಗಿಲ್ಲ. ನಾನು ಒಡವೆ ಮಾಡ್ಕೊಳ್ಬೇಕು, ವಸ್ತ್ರ ಮಾಡ್ಕೊಳ್ಬೇಕು ಅನ್ನೋದು ನನಗೆ ಯಾವುದು ಆಸೆನೂ ಇಲ್ಲ.
ಮೂರು ಹೊತ್ತಿನ ಊಟ ಇದ್ರೆ ಸಾಕು ನಮಗೆ.
ಊಟಕ್ಕೆ ತೃಪ್ತಿಯಾಗಿ ಒಂದು ಊಟ ಮಾಡಬೇಕು, ಹಾಯಾಗಿ ನಿದ್ರೆ ಮಾಡಬೇಕು, ಇದೆರಡೇ ಇರೋದು ಸಾಯೋ ತನಕ. ಕೈಕಾಲು ಸುಖ ಕೊಟ್ಕೊಂಡು ಹಾಯಾಗಿ ಒಂದು ಸ್ವಲ್ಪ ತೃಪ್ತಿಯಿಂದ ಒಂದು ತುತ್ತು ಅನ್ನಾದರೂ ತೃಪ್ತಿಯಿಂದ ತಿನ್ನಬೇಕು ಅಂತ ಇದೆ ಅಷ್ಟೇ ನನಗೆ. ಹಾಯಾಗಿ ನಿದ್ರೆ ಮಾಡಬೇಕು, ಕಷ್ಟಪಟ್ಟಿದ್ದಕ್ಕೆ ಒಂದು ನಿದ್ರೆ ಆದರೂ ಬರಬೇಕು, ಅಷ್ಟೇ ಇರೋದು. ಇವಾಗ ನನಗೆ ನಿದ್ರೆ ಮಾಡೋಕ್ಕೂ ಆಗ್ತಾಯಿಲ್ಲ. ಮನಸ್ಸಲ್ಲಿ ಏನೋ ಒಂಥರ ಯೋಚನೆ, ಮುಂದಿನ ದಾರಿ ಏನಪ್ಪ, ಹೇಗಪ್ಪ ಅನ್ನುವಂಥದ್ದು ಒಂದು ಯೋಚನೆ ಆಗಿ ಕೂತ್ಕೊಂಡಿದ್ದೀನಿ. ಅದೇ ನನ್ನಲ್ಲಿ ಈಗ ಕಾಡ್ತಾ ಇರೋದು ಅಷ್ಟೇ, ಬೇರೆ ಏನೂ ಇಲ್ಲ. ನೋಡೋಣ ಯಾರ್ಯಾರು ಏನೇನು ಮಾಡಿ ಕೊಡ್ತಾರೆ, ಯಾರಾದರೂ ಸಹಾಯ ದಾನಿಗಳು ಬಂದರೆ ಏನೋ ಒಂದು ಮಾಡಿಕೊಂಡು ಹೋಗ್ತೀನಿ ಅಷ್ಟೇ ನನ್ನ ಕೈಯಲ್ಲಾಗಿದ್ದು. ಬೇರೆಯವ್ರ ಅಂಡರಲ್ಲಿ ನಾನು ಕೆಲಸ ಮಾಡಿ ಜೀವನ ಮಾಡ್ತೀನಿ, ಅದು ನನಗೀಗ ಆಗೋದು ಇಲ್ಲ, ಇದು ಮಾಡೋಕ್ಕೂ ಆಗಲ್ಲ. ಸಣ್ಣ ಒಂದು ಅಂಗಡಿನೇ ಏನಾದರೂ ಮಾಡಿಕೊಂಡು ಜೀವನ ಮಾಡ್ತೀನಿ ಅಷ್ಟೇ ನನ್ನ ಕೈಯಲ್ಲಾಗಿದ್ದು.
ಇದೆಲ್ಲ ಆದ್ಮೇಲೆ ಮತ್ತೆ ಏನಾದ್ರು ಯಾರಾದರೂ ಸಂಪರ್ಕ ಮಾಡೋದಕ್ಕೆ ಪ್ರಯತ್ನ ಪಟ್ರ ಮಟ್ಟಣ್ಣ ಅವ್ರು ಯಾರಾದ್ರು?
ಯಾರೂ ಸಂಪರ್ಕ ಮಾಡಿಲ್ಲ, ಯಾರ್ಯಾರೂ ಸಂಪರ್ಕ ಮಾಡಿಲ್ಲ.
ನೀವಾದ್ರೂ ಫೋನಲ್ಲಿ ಮಾತಾಡಿ ಅಂದ್ರೆ ಕೇಳೋದಕ್ಕೆ ಪ್ರಯತ್ನ ಪಟ್ರ, ಏನ್ ನನ್ನ ಹತ್ರ ಹಿಂಗೆಲ್ಲ ಮಾಡಿಸ್ಬಿಟ್ರಲ್ಲ, ಮಾಧ್ಯಮಗಳ ಮುಂದೆ ಈ ಥರ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರಲ್ಲ ಅಂತ?
ನಾನು ಯಾಕೆ ಮಾತಾಡಲಿ? ನಾನು ಒಂದು ಸಲ
ಮಾಧ್ಯಮಗಳ ಮುಂದೆ ಒಂದಷ್ಟು ಆರೋಪಗಳನ್ನ ನಿಮ್ಮ ಮೇಲೆ ಹಾಕ್ಬಿಟ್ರು ಮಟ್ಟಣ್ಣವರು.
ಹಾಕ್ಲಿ ಬಿಡಿ, ಅವರ ವ್ಯಕ್ತಿತ್ವ ಅವ್ರು ತೋರಿಸ್ಕೊಂಡ್ರು, ನನ್ನ ವ್ಯಕ್ತಿತ್ವವನ್ನು ನಾನು ಇವಾಗ ತೋರಿಸ್ಕೊಂಡೆ.
ನೀವು ಫೋನ್ ಮಾಡಿ ಏನು ಕೇಳಕ್ಕೆ ಹೋಗ್ಲಿಲ್ಲ ಅವ್ರನ್ನ?
ನಾನು ಯಾಕೆ ಕೇಳೋಕೆ ಹೋಗಲಿ? ನನಗೆ ಅದರ ಅವಶ್ಯಕತೆ ಇಲ್ಲ. ಅದೇನೋ ಹೇಳ್ತಾರಲ್ಲ, ಮೇಲ್ಬಿದ್ದ ಸೂಳೆ ಹೋದರೂ ಮೂರ್ಖಾಸಿಗೂ ಬೇಡ ಅಂತ. ಯಾಕೆ ಬೇಕು ನನಗೆ? ಒಂದು ಸಲ ದ್ವೇಷ ಇಲ್ಲ, ಬಟ್ ಒಂದು ಸಲ ದೂರ ಇಟ್ಟಿದ್ದೀನಿ ಅಂದರೆ ಅದನ್ನು ಅವರು ಅರ್ಥ ಮಾಡ್ಕೊಳ್ಬೇಕು ಅಷ್ಟೇ.